ಆತ್ಮೀಯ ವೀಕ್ಷಕರಿಗೆ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue Barkur. ಇತಿಹಾಸ ಪ್ರಸಿದ್ಧ ಬಾರ್ಕೂರು ನಡುಮನೆ kambala ಮಹೋತ್ಸವ ಇದೇ ಬರುವ ದಿನಾಂಕ 28-11-2025ನೇ ಶುಕ್ರವಾರದಂದು ಜರುಗಲಿರುವುದು. ಆ ಪ್ರಯುಕ್ತ ವರ್ಷಂಪ್ರತಿ ನಡೆಯುವ kambala ಮಹೋತ್ಸವಕ್ಕೆ ತಾವು ತಮ್ಮ ಕೋಣದೊಂದಿಗೆ ಆಗಮಿಸಿ kambala ಮಹೋತ್ಸವವನ್ನು ಚಂದಗಾಣಿಸಿಕೊಡಬೇಕಾಗಿ ವಿನಂತಿ. ಸಮಯ ಮಧ್ಯಾಹ್ನ 2ರಿಂದ ಸಂಜೆ 6ರ ತನಕ. ಬೆಳಕಿನ ವ್ಯವಸ್ಥೆ ಇರುವುದಿಲ್ಲ. ಕೋಣಗಳ ಹಿಂಸೆಗೆ ಅವಕಾಶವಿರುವುದಿಲ್ಲ. ಸರ್ವರಿಗೂ ಆದರದ ಸ್ವಾಗತವನ್ನು ಬಯಸುವ ಬಾರ್ಕೂರು ನಡುಮನೆ ಕುಟುಂಬಸ್ಥರು ಹಾಗೂ ಹನೆಹಳ್ಳಿ ಗ್ರಾಮಸ್ಥರು. ಸಂಪರ್ಕ ಸಂಖ್ಯೆ 6360031691. ಬಾರ್ಕೂರು ನಡುಮನೆ kambala ಮಹೋತ್ಸವ 28-11-2025ನೇ ಶುಕ್ರವಾರ ಮಧ್ಯಾಹ್ನ 2ರಿಂದ ಸಂಜೆ 6ರ ತನಕ. ತಪ್ಪದೇ ಎಲ್ಲರೂ ಆಗಮಿಸಿ ಈ kambala ಮಹೋತ್ಸವವನ್ನು ಚಂದಗಾಣಿಸಿಕೊಡಬೇಕಾಗಿ ಕೇಳಿಕೊಳ್ತೇವೆ. ಇದಾಗಿತ್ತು ಇಂದಿನ ನ್ಯೂಸ್ ಟೈಮ್. ತಪ್ಪದೆ barkur ಚಾನಲ್ ಸಬ್ಸ್ಕ್ರೈಬ್ ಮಾಡಿ, barkur ಚಾನಲ್ ವೀಕ್ಷಿಸಿ, ಹಲವಾರು ವಿಷಯಗಳ ಬಗ್ಗೆ ತಿಳಿಯಿರಿ. ಹಾಗೆ ಮುಂದಿನ ನ್ಯೂಸ್ ಟೈಮ್ನೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ತಪ್ಪದೆ ನೋಡಿ ನ್ಯೂಸ್ ಟೈಮ್.